ಓ, ನನ್ನ ಪ್ರೀತಿ ಅಕ್ಕಂದಿರೋ, ಏನಿಲ್ಲಿ? ಬನ್ನಿ ಬನ್ನಿ, ಕುತ್ಕೊಳ್ಳಿ. ಬನ್ನಿ ಅಕ್ಕ, ಕುತ್ಕೊಳ್ಳಿ. ಪ್ರೀತಿ ಅಕ್ಕ, ಕುತ್ಕೋ. ಏನ್ ಪಿಂಕಿ ಇದೆಲ್ಲ? ಏನಿದೆಲ್ಲ? ಇದು ಏನು ಹುಚ್ಚಾಟ ನಿಂದು? ಸ್ವಲ್ಪನೇ ಜವಾಬ್ದಾರಿ ಇಲ್ವಾ ನಿನ್ಗೆ? ಏನ್ ಚಿಕ್ಕ ಮಗು ಅನ್ಕೊಂಡಿದ್ಯಾ ನಿನಗೇನು? ಹಾ, ಒಳ್ಳೆ ತರ್ಲೆ ತರ್ಲೆ ತರ ಆಡ್ತೀಯ. ಇನ್ ಯಾವಾಗ ಬುದ್ಧಿ ಕಲಿಯೋದು ನೀನು? ಓಹೋ, ಇಷ್ಟ ದಿನ ನಿನ್ ಪ್ರೇಮಕ್ಕ ಮಾತ್ರ ಬುದ್ಧಿವಾದ ಹೇಳೋದು ಅನ್ಕೊಂಡೆ, ನೀನು ಶುರು ಮಾಡ್ಕೊಂಡ್ಯಾ? ಇಲ್ಲ ನಿನಗೂ ಹೇಳ್ಕೊಂಡು ಕರ್ಕೊಂಬಂದ್ರ? ಏನೀಗ ಏನಾಯ್ತು? ಈಗ ಇಲ್ಲಿಗೆ ಬಂದಿದ್ದು ಏನ್ ವಿಷಯ? ನೀವಿಬ್ರು ತಲೆ ಕೆಟ್ಟಿದೆ ನಿನಗೆ, ಅದಕ್ಕೆ ಬುದ್ಧಿ ಹೇಳೋಣ ಅಂತ ಬಂದಿದ್ದೀನಿ ಅಲ್ವೇ? ಈ ಮನೆ ತಗೊಳಕ್ ಮುಂಚೆ ಅಪ್ಪ ಅಮ್ಮನ ಒಂದು ಮಾತು ಕೇಳ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿನ್ಗೆ? ಯಾರನ್ನ ಕೇಳಿ ಈ ಮನೆ ತಗೊಂಡೆ? ಹಾ, ಓ, ನೀವಿನ್ನೂ ಹಳೆ ಕಾಲದ್ದು ತೊಟ್ಟಿ ಮನೇಲಿ ಇದ್ದೀರಾ. ನಾನು ಇಷ್ಟು ದೊಡ್ಡ ಮನೆನ ತಗೋಬಿಟ್ಟಿದ್ದೀನಲ್ಲ ಅಂತ ಹೊಟ್ಟೆ ಉರಿನಾ? ಮನೆ ಹೆಂಗಿದೆ? ಮನೆ ನೋಡಿನೇ ಹೊಟ್ಟೆ ಉರ್ಕೊಂಡಿರ್ತೀರ ಬಿಡಿ. ಪಿಂಕಿ, ತೆಗೆದು ಬಾರಿಸ್ಬಿಡ್ತೀನಿ ನಾನು. ಏನಕ್ಕೆ ಹೆಂಗ್ ಮಾತಾಡ್ತಿದ್ಯಾ ನೀನು? ನನ್ನ ತಂಗಿ ಚೆನ್ನಾಗಿರ್ತಾಳೆ ಅಂದ್ರೆ ನಾವಿಬ್ರು ಹೊಟ್ಟೆ ಉರ್ಕೋತೀವ? ಅದೇನೋ ನಿನ್ನ ಅಕ್ಕ ತಂಗಿರ ಬಗ್ಗೆ ತಿಳ್ಕೊಂಡಿರೋದು? ಸ್ವಲ್ಪ ಅದ್ರ ಮಾನ ಮರ್ಯಾದೆ ಇದೆಯಾ ನಿನಗೆ? ಹಾ, ಈ ಮನೆ ಯಾಕೆ ಮಾರಿದ್ದಾರೆ, ಏನ್ ಪ್ರಾಬ್ಲಮ್ ಇದೆ, ಏನು ಎತ್ತಂತ ತಿಳ್ಕೊಂಡಿದ್ಯಾ? ಅಷ್ಟು ಬೇಗ ಮನೆಗೆ ದುಡ್ಡು ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಕೊಬಿಟ್ಟೆ ಅಲ್ವಾ? ಕೈಲಿ ಕುಣಿತಿತ್ತ ನಿನ್ಗೆ ದುಡ್ಡು? ನೋಡಕ್ಕ, ಈ ಮನೆ ನೋಡ್ದೆ, ಸೇಲ್ಗಿದೆ ಅಂತ ಗೊತ್ತಾಯ್ತು, ನನಗೂ ತುಂಬಾ ಇಷ್ಟ ಆಯ್ತು, ಅದಕ್ಕೆ ತಗೊಂಡೆ. ಏನೀಗ ಏನಾಯ್ತೀಗ? ಏನ್ ಪ್ರಾಬ್ಲಮ್ಮು? ಮನೆನೇ ಒಂದು ದೊಡ್ಡ ಪ್ರಾಬ್ಲಮ್ಮು ನೋಡು. ಈ ಮನೇಲಿ ಇನ್ನೊಂದು ಕ್ಷಣನೂ ನೀನು ಇರೋದು ಬೇಡ, ನಡಿ ಅಮ್ಮನ ಮನೇಲಿ ಇರುವಂತೆ. ಏನಕ್ಕ ಏನ್ ಮಾತಾಡ್ತಿದ್ಯಾ ನೀನು? ಅಲ್ಲ, ಆಸೆ ಪಟ್ಟು ಕನ್ಸು ಕಟ್ಕೊಂಡು ಈ ಮನೆ ತಗೊಂಡಿದ್ದೀನಿ. ನನ್ಗೆ ಏನ್ ಬೇಕು, ಯಾವ ಥರ ಬೇಕು ಆ ಥರ ನನ್ನ ಬೆಡ್ರೂಮ್ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ. ಈ ನಾನು ಏನೇನೋ ಅನ್ಕೊಂಡಿದ್ದೆಲ್ಲ ಮಾಡ್ತಾ ಇದ್ದೀನಿ ಮನೇಲಿ. ಏನಕ್ಕೆ ಈ ಥರ ಆಡ್ತಿದ್ಯಾ ನೀನು? ಈ ಮನೆಗೆ ಬಂದ್ಮೇಲೆ ನಾನು ಒಂದು ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅನ್ಕೊಂಡೆಲ್ಲ ಆಸೆ ಪಟ್ಟಿದ್ದೀನಿ, ಏನೇನೋ ಅನ್ಕೊಂಡಿದ್ದೀನಿ. ಈ ಮನೆ ಖಾಲಿ ಮಾಡ್ಕೊಂಡು ಅಮ್ಮನ ಮನೆಗೆ ಹೋಗಿರ್ಬೇಕಾ ಯಾಕೆ? ಪ್ರೀತಿ, ನೀನು ಸುಮ್ಮನಿರು, ನಾನು ಮಾತಾಡ್ತೀನಿ. ನೋಡು, ಅಪ್ಪ ಅಮ್ಮ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ನೀನು ಮನೇಲಿಲ್ಲ ಅಂತ. ಸುಮ್ಮನೆ ಯಾಕೆ ಈ ಮನೇಲಿ ಇಷ್ಟು ದೊಡ್ಡ ಮನೇಲಿ ನೀನು ಒಬ್ಳೇ ಇರಬೇಕು? ಅಪ್ಪ ಅಮ್ಮನ ಜೊತೆ ಅಲ್ಲೇ ಇರುವಂತೆ, ನಡಿ ಹೋಗೋಣ. ವಾ, ಇದೊಳ್ಳೆ ಕತೆ ಆಯ್ತಲ್ಲ ನಿಮ್ದು. ನಾನು ಯಾಕೆ ಬರಬೇಕು? ಅಲ್ಲ, ಅವ್ರು ಬೇಕು ಅಂದಾಗ ನಾನು ಬರಬೇಕು, ಬೇಡ ಅಂದಾಗ ಊದ್ ಕಳಿಸ್ಬೇಕಾ? ಹಾ, ನನ್ನ ಗಂಡನ ಮನೆಯಿಂದ ನನ್ನ ಮನೆ ಬಿಟ್ಟು ಬಂದಾಗ ಹೆಣ್ಮಕ್ಳೆಲ್ಲ ಎಲ್ಲಿಗೆ ಹೋಗ್ತಾರೆ? ತವ್ರ ಮನೆಗೆ ತಾನೇ ಹೋಗ್ತಾರೆ. ನಾನು ಅದೇ ತಾನೇ ಮಾಡಿದ್ದು. ಅಲ್ಲಿ ಹೋದ್ರೆ ನಿಮ್ಮ ಅಪ್ಪ ಅಮ್ಮ ಇಬ್ರು ಸೇರಿ ನನಗೆ ಬಾಯಿಗೆ ಬಂದಂಗೆ ಮಾತಾಡಿ ಆ ಮನೆಯಿಂದ ಆಚೆ ಹಾಕಿದ್ರು. ಅದು ಗೊತ್ತಾ ನಿಮ್ಗೆ? ಗೊತ್ತಾ ಹೇಳಿ? ಎಲ್ಲ ಚೆನ್ನಾಗೇ ಗೊತ್ತು. ಏನೋ ಕೋಪದಲ್ಲಿ ಮಾತಾಡಿರ್ತಾರೆ, ಕೋಪ ಬರೋ ಥರ ನೀನೇ ತಾನೇ ಮಾಡಿರೋದು. ಮನೆ ಬಿಟ್ಟು ಬಂದ್ಬಿಟ್ರೆ ನಿನ್ ಗಂಡನ ಮನೆಯಿಂದ ಅವ್ರಿಗೆ ಬೇಜಾರಾಗಲ್ವಾ? ಅವ್ರು ಏನಾದ್ರೂ ಮಾತಾಡಿರ್ಲಿ, ಕೋಪದಲ್ಲಾದ್ರೂ ಮಾತಾಡ್ಲಿ, ಪ್ರೀತಿಯಲ್ಲಾದ್ರೂ ಮಾತಾಡ್ಲಿ, ಒಟ್ನಲ್ಲಿ ಅವತ್ತು ನನ್ನ ಮನೆಗೆ ಹೋದಾಗ ನನಗೆ ಬಾಯಿ ಬಂದಂಗೆ ಮಾತಾಡಿ ಮನೆಯಿಂದ ಆಚೆ ಹಾಕಿದ್ರು. ಈಗ ನಾನು ಯಾವುದೇ ಕಾರಣಕ್ಕೂ ಮನೆಗೆ ಬರಲ್ಲ. ನಾನು ಈ ಮನೇಲಿ ಚೆನ್ನಾಗಿದ್ದೀನಿ, ಯಾಕೆ ನೀವೆಲ್ಲ ಹೀಗೆ ಆಡ್ತಿದ್ದೀರಾ? ಹಾ, ನಾನು ಈ ಮನೇಲಿ ಇರೋದು ನಿಮ್ಮೆಲ್ಲರಿಗೂ ಇಷ್ಟ ಅಲ್ವಾ? ಹೊಟ್ಟೆ ಉರಿನಾ? ಪಿಂಕಿ, ನಿಜ ಏನು ಅಂತ ಗೊತ್ತಾದ್ರೆ ನೀನೇ ಒಂದು ನಿಮಿಷ ನೀ ಮನೇಲಿ ಇದ್ದೆ ಓಡ್ ಬರ್ತೀಯ ನಮ್ಮ ಜೊತೆ, ಗೊತ್ತಾ? ಅಂತ ನಿಜ ಏನಪ್ಪಾ? ಏನು ಹೇಳಿ ಕೇಳ್ತೀನಿ, ಓಡ್ ಬರ್ತೀನಾ ಇಲ್ವಾ ಆಮೇಲೆ ಡಿಸೈಡ್ ಮಾಡೋಣ. ಏ ಪಿಂಕಿ, ಈ ಮನೇಲಿ ದೆವ್ವ ಇದೆಯಂತೆ ಕಣೆ. ನಿನ್ಗೆ ಹೇಗೆ ಹೇಳೋದು? ಈ ಮನೇಲಿ ಅದೇ ಶಿವರಾಮ ಅಂಕಲ್ ಇದಾರಲ್ಲ, ಅವ್ರ ಮನೆನೇ ಕಣೆ ಇದು. ಅವ್ರ ಚಿಕ್ಕ ಮಗ ಮತ್ತೆ ಸೊಸೆ ಮಗು ಎಲ್ಲ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರಂತೆ. ಈ ಮನೇಲಿ ದೆವ್ವ ಆಗಿದ್ದಾರೆ ಅಂತ ಅಕ್ಕಪಕ್ಕದವರೆಲ್ಲ ಮಾತಾಡ್ತಿದ್ದಾರೆ. ಅದಕ್ಕೆ ಅವ್ರು ಈ ಸ್ವಂತ ಮನೆ ಬಿಟ್ಟು ಬೇರೆ ಮನೆಯಲ್ಲಿ ಲೀಸ್ಗೆ ಯಾಕೆ ಹೋಗ್ತಾರೆ ಹೇಳು? ನಿಂಗೆ ಅಷ್ಟು ಅರ್ಥ ಆಗ್ತಿಲ್ವಾ? ಅಲ್ಲಿ ಹೋಗಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋ, ಏನೋ ಪ್ರಾಬ್ಲಮ್ ಇದೆ ಅಂತ ತಾನೆ? ಹಾಂ, ದಯವಿಟ್ಟು ಬೇಡ ಈ ಮನೆ, ಬಾ ಹೋಗೋಣ. ವಾವ್ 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 ವಾವ್, ಆಹಾ, ಎಷ್ಟು ಚೆನ್ನಾಗಿ ಮಾಡಿದಿರ ಮಂದ್ರ ನೀವು. ಎನ್ನ ಪ್ಲಾನ್ನ. ಹಾ, ನಾನು ಈ ಮನೆ ಬಿಟ್ಟು ಬರಬೇಕು ಅಂದ್ರೆ ಇದೇ ಥರ ಪ್ಲಾನ್ ಮಾಡಬೇಕು ಅಂತ ಹೇಳಿ ನಾಟಕ ಮಾಡ್ಕೊಂಡು ಎಲ್ಲ ಡಿಸೈಡ್ ಮಾಡ್ಕೊಂಡು ಏನು ಹೇಳಬೇಕು, ಯಾವ ಥರ ಇವಳನ್ನ ಹೆದರ್ಸ್ಬೇಕು ಅಂತೆಲ್ಲ ಡಿಸೈಡ್ ಮಾಡ್ಕೊಂಡು ಬಂದ್ಬಿಟ್ರಿ ಅಲ್ವಾ? ಹಾ, ಕೊನೆಗೂ ನೀವು ಅನ್ಕೊಂಡಂಗೆ ಎಲ್ಲ ಆಗ್ತಾ ಇದೆ ಅನ್ಸುತ್ತೆ. ಒಳ್ಳೆ ಹುಚ್ಚಿ ಥರ ಮಾತಾಡ್ಬೇಡ ಪಿಂಕಿ ನೀನು. ನಾವ್ಯಾಕೆ ಸುಳ್ಳು ಹೇಳ್ಬೇಕು ನಿನ್ನ ಹತ್ರ? ಹಾ, ನೀನು ಅಷ್ಟೆಲ್ಲ ನನಗೆ ಅಂದಿದ್ರು ನಿನ್ನ ಮುಖ ನೋಡ್ಕೋಕ್ಕೂ ನಂಗೆ ಇಷ್ಟ ಇರಲಿಲ್ಲ, ಇಲ್ಲಿಗೆ ಬರೋಕ್ಕೂ ನನಗೆ ಇಷ್ಟ ಇರಲಿಲ್ಲ. ಆದ್ರೂ ನಾನು ಬಂದಿದ್ದೀನಿ ಅಂದ್ರೆ ಇದೇ ನಿಜ. ಇದು ನಿನ್ನ ಹತ್ರ ಹೇಳ್ಬಿಟ್ಟು ನಿನ್ನ ಇಲ್ಲಿಂದ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಪಾಪ ಅಪ್ಪ ಅಮ್ಮ ಸತ್ಯ ಗೊತ್ತಾಗ್ಲಿಂದ ಎಷ್ಟು ಒತ್ತಾಡ್ತಿದ್ದಾರೆ ಗೊತ್ತಾ? ಈ ಮನೇಲಿ ನನ್ನ ಮಗಳು ಒಬ್ಳೇ ಇದ್ದಾಳೆ, ಹೆಂಗೋ ಏನೋ ಅಂತ ಯೋಚನೆ ಮಾಡ್ತಿದ್ದಾರೆ. ಸುಮ್ಮನೆ ಸಲಹಟೆ ಮಾಡಬೇಡ, ಬಾ ಮರ್ಯಾದೆಯಿಂದ ನನ್ನ ಜೊತೆ. ನೀನು ಏನೇ ಡ್ರಾಮಾ ಮಾಡಿದ್ರು ನಾನು ಬರಲ್ಲ ಅಕ್ಕ, ಬರಲ್ಲ ಅಂದ್ರೆ ಬರಲ್ಲ. ನಂದೇ ಇದೇ ನನ್ನ ಮನೆ, ನಾನು ಇಲ್ಲೇ ಇರ್ತೀನಿ. ಈ ಮನೆನ ನನ್ನ ಹೆಸರು ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ಈ ಮನೆ ಮೇಲೆ ಸಾವಿರಾರು ಆಸೆ ಕನ್ಸು ಕಟ್ಕೊಂಡಿದ್ದೀನಿ. ನೋಡು, ನಾನು ಎಲ್ಲಿಗೂ ಬರಲ್ಲ. ನಾನು ಇದೇ ಮನೇಲಿ ಇದ್ದು ನಿಮ್ಗೆ ತೋರಿಸ್ತೀನಿ. ನೀವು ಹೇಳಿದೆಲ್ಲ ಸುಳ್ಳು ಅಂತ ನಾನು ಪ್ರೂವ್ ಮಾಡ್ತೀನಿ. ನಿಮ್ಮ ನಾಟಕಕ್ಕೆಲ್ಲ ಮರಳಾಗೋದಿಲ್ಲ ನಾನು. ಸುಮ್ಮನೆ ಹೋಗಿ ಇಲ್ಲಿಂದ. ಈ ದೇವರಾಣೆ ಮಾಡಿ ಹೇಳ್ತಿದ್ದೀವಿ, ನಾವು ಹೇಳ್ತಿರೋದು ಸುಳ್ಳಲ್ಲ ಕಣೆ, ಸತ್ಯ ಹೇಳ್ತಿದ್ದೀವಿ, ಅರ್ಥ ಮಾಡ್ಕೋ. ಬೇಡ ಕಣೆ ಈ ಮನೆ, ಪ್ಲೀಸ್ ಬಾ ಹೋಗೋಣ. ನಿಂಗೆ ಬೇಕು ಅಂತಂದ್ರೆ ಅಪ್ಪಂಗೆ ನಾವೇ ಹೇಳ್ತೀವಿ, ಯಾವ್ದಾದ್ರು ಒಂದು ಒಳ್ಳೆ ಮನೆ ನೋಡ್ಬಿಟ್ಟು ನಿಂಗೆ ತಗೊಡ್ತಾರೆ, ಆ ಮನೇಲಿ ಇರುವಂತೆ. ಆದ್ರೆ ಈಗ ಈ ಮನೆ ಬೇಡ, ಬಾ. ನನಗೆಲ್ಲ ಗೊತ್ತಕ್ಕ, ನನಗೆಲ್ಲ ಗೊತ್ತು. ಅಲ್ಲ ಕರ್ಕೊಂಡೋಗಿ ಅಪ್ಪನ ಮನೇಲಿ ನನ್ನ ಇರಿಸ್ಬಿಡ್ತೀರ, ಆಮೇಲೆ ಯಾವ ಮನೆನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಮತ್ತೆ ಶ್ರೀಕಾಂತ್ ಜೊತೆ ನಾನು ಒಂದ್ ಮಾಡ್ಬೇಕು ಅಂತ ನಾಟಕ ಮಾಡ್ತೀರಾ. ಸುಮ್ಮನೆ ಇದೇ ಡ್ರಾಮಾಗಳು. ನನಗೆ ಗೊತ್ತಿಲ್ವಾ? ನಾನೊಬ್ಳು ಚೆನ್ನಾಗಿರೋದು ನಿಮ್ಗೆ ಯಾರಿಗೂ ಇಷ್ಟ ಇಲ್ಲ ಅಲ್ವಾ? ಅದೇನಕ್ಕೆ ಈ ಥರ ಕೆಟ್ಟ ಬುದ್ಧಿ ಕಲ್ತಿದ್ರು ನಂಗೆ ಗೊತ್ತಿಲ್ಲ. ಅಕ್ಕ ಅಕ್ಕ ಬಾ ಹೋಗೋಣ, ಬಾ ಅಕ್ಕ ಹೋಗೋಣ. ಇವಳಿಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ, ಥೂ, ಬದಲಾಗೋದಂತೂ ಇಲ್ವೇ ಇಲ್ಲ. ಎಲ್ಲ ಕಣೆ, ನಿನ್ಗೆ ಏನು ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ನಿನ್ನನ್ನು ಕರ್ಕೊಂಡು ಹೋಗ್ಬೇಕು, ನಿನ್ಗೇನು ತೊಂದರೆ ಆಗ್ಬಾರ್ದು ಅಂತ ನಾವೆಲ್ಲ ಯೋಚನೆ ಮಾಡಿದ್ವಿ ನೋಡು, ನಮಗ್ ಬುದ್ಧಿ ಇಲ್ಲ ಅಷ್ಟೇ. ಅಕ್ಕ ಬಾ ಹೋಗೋಣ. ಅಯ್ಯೋ ಹೋಗಿ ಅಪ್ಪ ಹೋಗಿ, ನಿಮ್ಗೆ ಯಾರು ಹೇಳಿದ್ದು ಇಲ್ಲಿ ಬರಕ್ಕೆ? ಹಾ, ನಿಮ್ಗೆ ಈ ಪುರಾಣಗಳನ್ನೆಲ್ಲ ಕೇಳಕ್ ನಾನು ರೆಡಿನೂ ಇಲ್ಲ. ದಯವಿಟ್ಟು ಇಲ್ಲಿಂದ ಹೋಗಿ, ನಂಗೆ ತುಂಬಾ ಕೆಲಸ ಇದೆ. ತುಂಬಾ ಅಹಂಕಾರ ಪಡ್ತಿದ್ಯಾ ಪಿಂಕಿ, ನೀನು ಈ ಥರ ಇರಲಿಲ್ಲ, ಯಾಕೆ ಈಗ ಆಡ್ತಿದ್ಯೋ ನಮಗೆ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಎಲ್ಲ ನಿನ್ಗೆ ಅರ್ಥ ಆಗುತ್ತೆ, ಆವಾಗ ನೀನೇ ಬರ್ತೀಯ ಬರ್ತೀಯ. ಅಪ್ಪ ಸಾಕಾಗಿದ್ರೆ ನಿಮ್ದು ಡ್ರಾಮಾ ಎಲ್ಲ ಮುಗ್ದಿದ್ರೆ ದಯವಿಟ್ಟು ಹೊರಡಿ. ಬಾ ಅಕ್ಕ ನೀನು ಪ್ಲೀಸ್ ಬಾ. ಇಲ್ಲ ಪ್ರೀತಿ, ಅಪ್ಪ ಅಮ್ಮಂಗೆ ಏನು ಹೇಳೋದು? ಅವ್ರು ಇವಳ ಬಗ್ಗೆ ಯೋಚನೆ ಮಾಡ್ತಿದಾರಲ್ವಾ, ನಾವು ಕರ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಲ್ವಾ. ಈಗ ನಾವು ಹಿಂಗೆ ಹೋದ್ರೆ ಅಪ್ಪ ಅಮ್ಮ ಏನು ಅನ್ಕೋತಾರೆ, ಏನು ಅಂತ ಹೇಳೋದು ಅವ್ರಿಗೆ ಅಂತ ಹೇಳಕ್ಕಾಗತ್ತಕ್ಕ? ಇವಳು ಇಷ್ಟು ದುರಹಂಕಾರದಲ್ಲಿ ಮಾತಾಡ್ತಿದ್ರು ಸುಮ್ಮನೆ ನಿಂತ್ಕೊಳಕ್ಕಾಗತ್ತೆ? ಇವಳು ಹೇಳಿದಲ್ಲ ಕೇಳಿಸ್ಕೊಂಡು ನಾವ್ ಏನೇ ಮಾತಾಡಿದ್ರು ಅವಳಿಗೆ ನಾಟಕ ಅನಿಸ್ತಿದೆ ಅಷ್ಟೇ, ಅವಳು ಬರೋದು ಇಲ್ಲ. ಬಾ ಹೋಗೋಣ, ಅಪ್ಪ ಅಮ್ಮನ ಹತ್ರ ಇರೋದನ್ನ ಹೇಳೋಣ ಅಷ್ಟೇ. ಅವ್ರು ಯಾಕೆ ಇವಳ ಬಗ್ಗೆ ಯೋಚನೆ ಮಾಡಬೇಕು? ಅನುಭವಿಸಿದ್ಮೇಲೆ ಎಲ್ಲ ಅವಳಿಗೆ ಅರ್ಥ ಆಗುತ್ತೆ. ನಡಿ ಹೋಗೋಣ ನಾವು. ಏನಿವ್ರು ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ? ಯಪ್ಪ, ಈ ಥರದವ್ರು ನಾನು ಎಲ್ಲೂ ನೋಡಿಲ್ಲ. ಆ ಥರ ಇದ್ದಿದ್ರೆ ನನಗೆ ನಾನು ಬಂದು ಈ ಮನೆಗೆ 2 ದಿನ ಆಯಿತು, ನನಗೇನಾದರೂ ಆಗಬೇಕಿತ್ತು ತಾನೆ, ಅಥವಾ ನನಗೇನಾದರೂ ಗೊತ್ತಾಗಬೇಕಿತ್ತು ತಾನೆ? ಏನೂ ಅನಿಸಿಲ್ಲ, ಆರಾಮಾಗೇ ಇದ್ದೀನಪ್ಪ.
ಸುಮ್ಮನೆ ಸುಳ್ಳು ಸುಳ್ಳು, ಬರೀ ಸುಳ್ಳು. ನನ್ನ ಮನೆ ಕರ್ಕೊಂಡೋಗಿ ಬಿಡಕ್ಕೆ ನಾಟಕಗಳು ಇವ್ರದ್ದೆಲ್ಲ. ಇವ್ರನ್ನೆಲ್ಲ ನಂಬಕ್ಕಾಗಲ್ಲಪ್ಪ, ತುಂಬ ಕಳ್ಳರು, ಮೋಸಗಾರರು. ಛೀ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂದ್ರೂ ಇಷ್ಟ ಆಗಲ್ಲ ಇವ್ರಿಗೆ. ಮಿಂಚು, ಏ ಮಿಂಚು, ಏ ಮಿಂಚು, ಏನೇ ಮಾಡ್ತಿದ್ಯಾ ಒಳಗಡೆ? ಆವಾಗ್ಲಿಂದ ಕರಿತಿದ್ದೀನಿ. ಕರಿತಾ ಇದ್ದೀರಾ? ಅಲ್ಲ, ನೀವೇ ತಾನೇ ಕಾಫಿ ಮಾಡಕ್ ಹೇಳಿದ್ದು, ಅದಕ್ಕೆ ಕಾಫಿ ಮಾಡ್ತಾ ಇದ್ದೆ. ಏನು, ನಾನು ನಿಂಗೆ ಕಾಫಿ ಮಾಡಕ್ ಹೇಳಿದ್ನ? ತಲೆಗಿಲೆ ಕೆಟ್ಟಿದ್ಯಾ ನಿನಗೆ? ನೀನು ಕಾಫಿ ಬೇಕು ಅಂದ್ರೆ ನೀನು ಮಾಡ್ಕೊಂಡು ಕುಡಿ, ಅದ್ಯಾಕೆ ನನ್ನ ಮೇಲೆ ಸುಳ್ಳು ಹೇಳ್ತಿದ್ಯಾ? ನಾನು ಯಾವಾಗ ನಿಂಗೆ ಕಾಫಿ ಮಾಡಕ್ ಹೇಳ್ದೆ? ಅಯ್ಯೋ, ಇವಾಗ ತಾನೇ ಹೇಳಿದ್ರಲ್ಲ ಮೇಡಮ್ ಕಾಫಿ ಮಾಡ್ಕೊಂಡ್ ಬಾ ಅಂತ. ನೀವು ರೂಮಲ್ಲಿ ತಾನೇ ಇದ್ರಿ ಮೇಲೆ, ಇಲ್ಲಿಗೆ ಯಾವಾಗ ಬಂದ್ರಿ? ಏನು, ರೂಮಲ್ಲಿ ಇದ್ನಾ? ನಿಂಗೆ ತಲೆಗಿಲೆ ಕೆಟ್ಟಿದ್ಯಾ? ನಮ್ಮ ಅಕ್ಕಂದಿರು ಬಂದಿದ್ರು, ಒಂದ್ ಅವರಿಂದ ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀನಿ. ನೀನು ಕಾಫಿನೂ ಹೇಳಿಲ್ಲ, ನೀನು ಕರೆದು ಇಲ್ಲ. ನಾನು ರೂಮ್ಗೆ ಯಾವಾಗ ಹೋಗಿದ್ದೆ? ನಾನು ಮೇಲ್ಗಡೆ ರೂಮಿಂದ ಬಂದು ಆಲ್ರೆಡಿ 2.5 ಅವರ್ಸ್ ಆಯ್ತು. ಏ ಹೋಗಿ ಮೇಡಮ್, ತಮಾಷೆ ಮಾಡಬೇಡಿ, ಇರಿ ಕಾಫಿ ತಗೊಬರ್ತೀನಿ. ಅಯ್ಯೋ, ಏನು ಹೇಳ್ತಿದ್ದಾಳೆ ಈ ಮಿಂಚು? ನಾನೇ ಇವಾಗ ಇವಳು ಕಾಫಿ ಮಾಡಕ್ಕೆ ಹೇಳ್ದೆ, ಅದು ಈಗ ಮೇಲ್ಗಡೆ ರೂಮಲ್ಲಿ ಇದ್ನಂತೆ. ಏನಾಗ್ತಿದೆ ಇಲ್ಲಿ?